ಹುಬ್ಬಳ್ಳಿಯಲ್ಲಿ ಮಾಂಗಲ್ಯ ಶಾಪಿಂಗ್ ಮಾಲ್ 26ನೇ ಶಾಖೆ ಭವ್ಯ ಉದ್ಘಾಟನೆ. 2012ರಲ್ಲಿ ತೆಲಂಗಾಣದ ವಾರಂಗಲ್ನಲ್ಲಿ ಆರಂಭವಾದ ಮಾಂಗಲ್ಯ ಶಾಪಿಂಗ್ ಮಾಲ್ ವಸ್ತ್ರಲೋಕದಲ್ಲಿ ಹೊಸ ದಾಪುಗಾಲನ್ನು ಸೃಷ್ಟಿಸಿಕೊಂಡು ಹಂತ ಹಂತವಾಗಿ ಬೆಳೆಯುತ್ತಾ ಆಂಧ್ರಪ್ರದೇಶದಿಂದ ಈಗ ಕರ್ನಾಟಕ ರಾಜ್ಯದಲ್ಲೂ ತನ್ನ ಹೆಜ್ಜೆ ಹಾಕಿದೆ. ರಾಯಚೂರು, ಕಲಬುರಗಿ, ಬೀದರ್, ಹುಬ್ಬಳ್ಳಿ ಬಳಿಕ ಶೀಘ್ರದಲ್ಲೇ ಬೆಳಗಾವಿಯಲ್ಲೂ ಆರಂಭಗೊಳ್ಳಲಿದೆ. ಪ್ರಸಿದ್ಧ ಕನ್ನಡ ನಟಿ ರುಕ್ಮಿಣಿ ವಸಂತ ದೀಪ ಪ್ರಜ್ವಲನೆ ಮಾಡುವುದರ ಮೂಲಕ ಮಾಲ್ ಉದ್ಘಾಟನೆ ನೆರವೇರಿಸಿದರು.
ಮಾಂಗಲ್ಯ ಶಾಪಿಂಗ್ ಮಾಲ್ನ 25ನೇ ಸ್ಟೋರ್ನ ಕರ್ಟನ್ ರೇಸ್ ಮಾಡಿ ಆರಂಭ ಮಾಡೋಣ. In the count 3, 2 and 1. ಇವತ್ತು ಉದ್ಘಾಟನಾ ಸಮಾರಂಭ ನಡೆಸ್ಕೊಡ್ತಾರೆ ನಮ್ಮ ರುಕ್ಮಿಣಿ ವಸಂತ್ ಅವರು. 25ನೇ ಮಾಂಗಲ್ಯ ಶಾಪಿಂಗ್ ಮಾಲ್ ನಮ್ಮ ಹುಬ್ಳಿಯಲ್ಲಿ ಕೊನೆಗೂ ಬಂತು, ಇನಾಗ್ರೇಟ್ ಆಯಿತು. Congratulations Hubli, congratulations ಮಾಂಗಲ್ಯ ಸ್ಟೋರ್ ಮತ್ತೊಮ್ಮೆ ಅಂತ ಹೇಳ್ತಾ.
ಓ, thank you. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಬಂದೆ. ನಾನು ಚಲೋ ಇದ್ದೀನಿ. ತುಂಬ ತುಂಬ ಖುಷಿ ಆಗ್ತಿದೆ ಇಲ್ಲಿಗೆ ಬಂದು. ಮೊದಲನೇ ಬಾರಿ ಬರ್ತಾ ಇದ್ದೀನಿ. Thank you all so much. ಇಷ್ಟು ಜನ ಬಂದು ನೀವೆಲ್ಲರೂ ಕಾದಿದ್ದೀರಾ, ತುಂಬ ತುಂಬ ಖುಷಿ ಆಗುತ್ತೆ. I am very very happy to be here. ಮೊದಲನೇ ಸತಿ ಬರ್ತಿರೋದು. ನಿನ್ನೆ ಫಸ್ಟ್ ಬಂದಿದ ತಕ್ಷಣ ಇಲ್ಲಿ ಗಿರ್ಮಿಟ್ ತಿಂದೆ. ಇವತ್ತು ಜೋಳದ ರೊಟ್ಟಿ ಊಟ ತಿಂತೀನಿ. ಏನಾದರೂ ರೆಕಮೆಂಡೇಶನ್ ಇದ್ರೆ ನೀವು ಹೇಳ್ಬೇಕು. ಎಂತ? Okay, done list.
ವಾಹ್, ನಿನ್ನೆನೆ ಬಂದು ಹುಬ್ಳಿಗೆ ಎಲ್ಲ ತಿಂದು ಹುಬ್ಳಿಯ ಭಾಷೆ ಆಲ್ರೆಡಿ ಬಂದ್ಬಿಡ್ತು.
ಚೂರ್ ಚೂರ್ ಬಂದೆ. ನೆಕ್ಸ್ಟ್ ಸತಿ ಬಂದಾಗ ಇನ್ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಬಂದಿರ್ತೀನಿ.
ಇನ್ನೊಂದ್ ಸ್ವಲ್ಪ ಬರುತ್ತೆ. ಅವಾಗ ಈ ನೋಡಿ, ಫ್ಯಾನ್ಸ್ ಎಷ್ಟು ಜನ ಇದ್ದಾರೆ ನಿಮ್ಗೋಸ್ಕರ. ನಿಮ್ಮ ಹಾಡ್ನ ಕೂಡ ಹಾಡಿರೋರು ಇದ್ದಾರೆ ಇಲ್ಲಿ ಇಷ್ಟೊತ್ತು ವೇದಿಕೆ ಮೇಲೆ. ಹೌದು, ಸಪ್ತ ಸಾಗರದ ಆಚೆ ಎಲ್ಲೋ ಹಾಡು. ಸೊ ಅವರೆಲ್ಲ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲೇ ಬರ್ತಾರೆ ವೇದಿಕೆ ಮೇಲೆ. ಬಟ್ ನಿಮಗೆ ನಾನೊಂದು ಕ್ವೆಶನ್ ಕೇಳ್ಬೇಕು ಅಂದ್ರೆ, ಶಾಪಿಂಗ್ ಅಂದ್ರೆ ನಿಮ್ಗೆ ಇಷ್ಟನಾ? ಹೆಣ್ಮಕ್ಳು ತುಂಬಾ ಇಷ್ಟ, ಬಟ್ ನಿಮಗೆ ಹೇಗೆ? What is your favourite shopping?
ಸಿಕ್ಕಾಪಟ್ಟೆ ಇಷ್ಟ. ಇಲ್ಲಿ ಎಲ್ಲ ಎಲ್ಲ ಇಷ್ಟ.
ನಂತರ ಮಾಲ್ನ ವಿವಿಧ ಭಾಗಗಳನ್ನು ವೀಕ್ಷಿಸಿ ಅಭಿಮಾನಿಗಳೊಂದಿಗೆ ಸಂಭ್ರಮಿಸಿದರು. ನಟಿಯನ್ನು ನೋಡಲು ಬೆಳಗ್ಗೆಯಿಂದಲೇ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿದ್ದರು. ನಂತರ ಮಾತನಾಡಿದ ಮಾಂಗಲ್ಯ ಶಾಪಿಂಗ್ ಮಾಲ್ ನಿರ್ದೇಶಕರು ಪುಲ್ಲೂರು ನರಸಿಂಹಮೂರ್ತಿ, ಕಾಸಂ ನಮಶಿವಾಯ, ಕಾಸಂ ಮಲ್ಲಿಕಾರ್ಜುನ್, ಕಾಸಂ ಕೇದಾರಿನಾಥ್, ಕಾಸಂ ಶಿವಪ್ರಸಾದ್, ಪುಲ್ಲೂರು ಅರುಣ್ ಕುಮಾರ್ ಅವರು ಈ ಸಂದರ್ಭದಲ್ಲಿ, ಇಂತಹ ಒಂದು ಶುಭ ಸಂದರ್ಭ ನಮ್ಮೆಲ್ಲರಿಗೂ ಖುಷಿ ತಂದಿದೆ. ಎಲ್ಲ ವರ್ಗದ ಜನರಿಗೆ ಎಲ್ಲ ರೀತಿಯ ಹಬ್ಬ ಹರಿದಿನಗಳಿಗೆ ಸೂಕ್ತವಾಗುವ ಮತ್ತು ಉತ್ತಮ ಗುಣಮಟ್ಟದ ವಸ್ತುಗಳನ್ನು ಕಡಿಮೆ ದರದಲ್ಲಿ ಒದಗಿಸುವುದೇ ನಮ್ಮ ಯಶಸ್ಸಿನ ರಹಸ್ಯ. ನಮ್ಮ ಸ್ವಂತ ಹಸ್ತಮಗ್ಗದಲ್ಲಿ ತಯಾರಿಸಿದ ವಸ್ತ್ರಗಳನ್ನು ಮಾರುಕಟ್ಟೆಗೆ ಟ್ರೆಂಡ್ಗೆ ಅನುಗುಣವಾಗಿ ರೂಪಿಸುವುದರಿಂದ ನಾವು ಸ್ಪರ್ಧಿ ಸಂಸ್ಥೆಗಳಿಗಿಂತ ಸದಾ ಮುನ್ನಡೆಯಲ್ಲಿದ್ದೇವೆ ಎಂದರು.
ಸೀರೆ ಎಲ್ಲ ಸೆಟ್ಸು ಇದೆ, ಪಲಾಜೋಸ್ ನೋಡಿದ್ದೀನಿ, ಕುರ್ತಾ ಸೆಟ್ಸ್ ಇದೆ, ಲೇಡೀಸ್.
ಇದೆ, ಜೆಂಟ್ಲ್ಮೆನ್ಗೂ ಇದೆ, ಆ್ಯಂಡ್ ಬೇರೆ ಬೇರೆ ಫಂಕ್ಷನ್ಸ್ಗೂ ಇದೆ. ಮದುವೆಗಳಿಗೆ ಅಥವಾ ಏನೇ ಇದ್ರೂ they got a beautiful collection, very very vast collection. Fabrics ತುಂಬ ಚೆನ್ನಾಗಿದೆ. ನಾನು ನೋಡಿದ್ದು ಸ್ಪೆಷಲ್ ಆಗಿ ಪಟ್ಟು ಸಾರಿಗಳು, ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿರುವಂಥ ಪಟ್ಟು ಸಾರಿಗಳು and very reasonable rates also. So ತುಂಬ ಖುಷಿ ಆಗ್ತದೆ ಇಲ್ಲೆಲ್ಲ ಆಪ್ಷನ್ಸ್ ನೋಡಿ. ದಯವಿಟ್ಟು ಬನ್ನಿ, please explore the collections over here. I think ಕರ್ನಾಟಕದಲ್ಲಿ ಇದು ಅವರ ನಾಲ್ಕನೇ ಸ್ಟೋರ್, ಮತ್ತು ಇಡೀ ಸೌತ್ ಇಂಡಿಯಾನಲ್ಲಿ ಆಂಧ್ರ, ತೆಲಂಗಾಣ ಮತ್ತು ಕರ್ನಾಟಕದಲ್ಲಿ 26ನೇ ಅಂಗಡಿ. ಸೊ ತುಂಬ ತುಂಬ ಚೆನ್ನಾಗಿ, ಒಂದು ತುಂಬ ಒಳ್ಳೆ ಮಟ್ಟಕ್ಕೆ ಗ್ರೋ ಆಗ್ತಿದೆ. Congratulations, all the very best. ಇನ್ನು 50, 100 ಸ್ಟೋರ್ಸ್ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಇಡೀ ಫ್ಯಾಮ್ಲಿಗೆ ಮತ್ತು ಕಾಸಂ ಫ್ಯಾಮ್ಲಿಗೆ thank you all so much. I am very happy to be here. ನೀವು ದಯವಿಟ್ಟು ಬನ್ನಿ, please explore the options here at Mangalya Shopping Mall.
ಈಗ ಮಗಳ ತಾವು ಹೇಳಿದ್ರಿ, ನಂಗೆ ಶಾಪಿಂಗ್ ಅಂದ್ರೆ ಇಷ್ಟ.
ಹೌದು ಸರ್.
ನೀವು ಬೇರೆ ಬೇರೆ ಶಾಪಿಂಗ್ ಮಾಲ್ಗಳು ಹೋಗಿರ್ತೀರಿ. ಇಲ್ಲಿಗೆ ಅಲ್ಲಿಗೆ ಏನು ವ್ಯತ್ಯಾಸ ಇದೆ? ಮಾಂಗಲ್ಯನೂ ನೀವು ಎಕ್ಸ್ಪ್ಲೋರ್ ಮಾಡಿದ್ರಿ.
ಹೌದು ಹೌದು, ಇವತ್ತು ನೋಡಿ.
ಏನು ಡಿಫ್ರೆನ್ಸ್ ಬೇರೆ ಶಾಪ್?
ಇಲ್ಲಿ ರೇಂಜ್ ಅದ್ಭುತವಾದಂಥ ರೇಂಜ್ ಇದೆ ಸರ್. ಅಂದರೆ ಫ್ಯಾಬ್ರಿಕ್ಸ್ ಇರ್ಬೋದು ಅಥವಾ ಸ್ಟೈಲ್ಸ್ ಇರ್ಬೋದು, ಆ್ಯಂಡ್ I think ಪ್ರೈಸಸಲ್ಲೂ ಸಿಕ್ಕಾಪಟ್ಟೆ ರೇಂಜ್ ಇದೆ. ಸೊ ನಿಮ್ಮ ಬಡ್ಜೆಟ್ಗೆ ತಕ್ಕಂಥ ಏನೇ ಸಿಗ್ಬೋದು. ಸೊ ಅದು ನಾನು ಇಲ್ಲಿವರೆಗೂ ನೋಡಿರೋದು. Looking forward to seeing even more options.
Opening है। अपना पास साड़ी की और शादी का कपड़ा और गृह प्रवेश का है, जो भी फेस्टिवल आता है ना, फेस्टिवल का पूरा कपड़ा मिलेगा। जो मार्केट में, इंडिया में जो पहले फैशन आता है ना, वो पहले फैशन अपन भी एक ही दिन में अपन के पास भी आ जाता है। जिधर मेरा स्टोर है, वो स्टोर में इंडिया का फैशन में जो भी है, और भाव भी रहते हैं, क्वालिटी भी रहते हैं और फैशन भी रहते हैं। हुबली वाला एक बार अपना दुकान को आके चेक करके आप इसके बाद डिसीजन कर सकते हैं, रेट कैसा है, क्वालिटी कैसा है और फैशन कैसा है बोल के। सब लोग एक बार अपना हुबली स्टोर को आके आने के लिए सबको धन्यवाद करेगा।
ಹೆಚ್ಚಿನ ವಿಡಿಯೋಗಳಿಗಾಗಿ ವೀಕ್ಷಿಸಿ ನಿಮ್ಮ ನೆಚ್ಚಿನ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.